ಅತ್ತೆ, ಇದ್ಯಾಕತೆ ಇಲ್ಲಿ ಕರ್ಕೊಂಬಂದಿದ್ದೀರಾ? ಏ ಅತ್ತೆ, ಇದು ರಂಗಜ್ಜವ್ರ ತೋಟ ಅಲ್ವೇ? ಏ ಅದೇ ನಮ್ಮ ಗೌರಕ್ಕ ಐತಲ್ಲ, ಅವ್ರ ಗಂಡ ರಂಗಜ್ಜ, ಹಾಂ ಅವ್ರ ತೋಟ ಅಲ್ವೇ? ಹಾಂ, ಇದ್ಯಾಕತೆ ಇಲ್ಲಿ ಕರ್ಕೊಬಂದಿದ್ದೀರಿ? ಹಾಂ, ಯಾ ನಿನ್ಗೆ ಹೆಂಗೆ ಗೊತ್ತಾಯ್ತಾ? ಸುಮ್ಮನೆ ನಿಂತ್ಕೊಳಮ್ಮಿ. ಏ ಹೇಳ ಮಾತನ್ನ ಕೇಳಕ್ಕೆ ಅಲ್ಲ ಅಂತಲ್ಲಿ ಹುಡುಗಿ ಬಂದಾಗಿಂದಾನು ಇಲ್ಲಿಗೆ ಯಾಕೆ ಕರ್ಕೊ ಬಂದಿದ್ದೀರಿ, ಇಲ್ಲಿ ಯಾಕೆ ಕರ್ಕೊ ಬಂದಿದ್ದೀರಿ ಅಂತೇಳಿ. ಅಲ್ಲ, ಅವರೆಕಾಯಿ ತೋಟಕ್ಕೆ ಇನ್ಯಾಕೆ ಕರ್ಕೊ ಬಂದರು ಅಂತವ? ಹಾಂ, ಅವರೆಕಾಯಿ ಕಿತ್ಕೊಂಡು ಹೋಗಕ್ಕೆ ತಾನೇ ಕರ್ಕೊ ಬಂದಿರೋದು. ಏ ಥು, ಈ ಹುಡುಗಿನ ಕರ್ಕೊ ಬಂದಲ್ಲ ನಾನು ಹೋಗಿ ಹೋಗಿ ಸುಮ್ಮನೆ ಇರೋದು ಬಿಟ್ಟು. ಏ ಅದ್ಯಾವ ಸೀಮೆ ಹುಡುಗಿನ ಏನೋ ಒಂದು ಗೊತ್ತಾಗಕ್ಕಿಲ್ಲ, ಸುಮ್ಮನೆ ಮದುವೆ ಮಾಡ್ಕೊಂಡು ಕರ್ಕೊ ಬಂದಿದ್ದೀವಿ ಇವತ್ತಾಗ ಮೂದೇವಿ ಅಂತದು. ಥು. ಆ ಅವರೆಕಾಯಿ ಕೀಳಕ್ಕೆ ಕರ್ಕೊ ಬಂದಿದ್ದೀರಾ? ನನ್ಗೇನು ಕಾಣಕ್ಕಿಲ್ಲ ಅನ್ಕೊಂಡಿದ್ದೀರಾ? ಅವರೆಕಾಯಿ ತೋಟ ಅಂತವ ನಂಗೂ ಗೊತ್ತು, ಅವರೆಕಾಯಿ ಕೀಳಕ್ಕೆ ಕರ್ಕೊ ಬಂದಿರೋದು ಅಂತವ. ಆದರೆ ಇದು ಬ್ಯಾರೆ ತೋಟ ಅಲ್ವೇನಂತೆ, ಇಲ್ಲಿ ಹೆಂಗತೆ ಅವರೆಕಾಯಿ ಕಿತ್ಕೊಂತೀರಾ? ಅವ್ರು ನೋಡಿದ್ರೆ ಸರಿಯಾಗಿ ಬಾರಿಸ್ತಾರಷ್ಟೇ ನಮ್ಮಿಬ್ರಿಗೆ. ಹ್ಞೂ, ಹಂಗೆಲ್ಲ ಕಿತ್ಕೊಬಾರ್ದು ಕಣತೆ ಕತ್ಕೊಂಡು. ಏ ಅಲ್ಲ, ಇವಾಗೇನು ರೇಟು ಕಡಿಮೆ ಆಗೈತೆ ಕಣತೆ. ಆ, ಮೊನ್ನೆ ಸಹ ಟೌನ್ಗೆ ಹೋಗಿದ್ನಲ್ಲ ನಿಮ್ಮ ಮಗನ ಜೊತೇಲಿ, ಅವತ್ತು ನೋಡಿದೆ ನಾನು. ಹಾಂ, ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಕೊಡ್ತಾವ್ರೆ, ಅಲ್ಲೇ ತಗೊಬತ್ತಿ ಬರ್ರತೆ. ಇಲ್ಲಿ ಯಾಕೆ ಕಿತ್ಕೊಳಕ್ ಹೋಯ್ತೀರಾ ಕತ್ಕೊಂಡು? ಆಮೇಲೆ ಏನಾದರೂ ಗೌರಕ್ಕಂಗೆ ಗೊತ್ತಾದ್ರೆ ಚರ್ಮ ಸುಲ್ದು ಬಿಡ್ತದೆ ಇಬ್ರದುವೆ, ಬಿಡೋಕಿಲ್ಲ. ಆಮೇಲೆ ಈಗಲೇ ಹೇಳ್ತಾ ಇದ್ದೀನಿ ನೋಡಿ, ಸುಮ್ ಬನ್ನಿ ಹೋಗೋಣ. ಮೇ ಹೇಳ್ದಷ್ಟು ಕೇಳಮ್ಮಿ ನೀನು ಸುಮ್ಮನೆ ಯಾವುದು ಇದು ಅಂತ ವಡ ವಡ ಅಂತ ಮಾತಾಡ್ತಿರ್ಬೇಡ ಇಲ್ಲಿ. ನನ್ಗೆ ಅಷ್ಟೇ ಆಮೇಲೆ ಪಿತ್ತನ ಎತ್ತಿಗೆ ಇರ್ತದೆ ಇಲ್ಲಿ. ಹಾಂ, ಸುಮ್ಮನೆ ಎಲ್ಲಿಗೆ ಬಂದಿದ್ದೀವಿ, ಏನು ಕೆಲಸ ಮಾಡಬೇಕು ಅದು ಮಾಡ್ಕೊಂಡು ಹೋಯ್ತಾ ಇರ್ಬೇಕು ಇವಾಗ ಅಷ್ಟೇ. ಆಮೇಲೆ ನಾನು ನೋಡು, ಹಾಂ ಈಗ ಮೊದಲು ಹಾಂ ಎಲ್ಲ ಅವರೆಕಾಯಿ ಎಲ್ಲ ಬೊಲ್ತಿರೋ ನೋಡು. ಹಾಂ, ಎಳೆ ಎಳೆ ಕೇಳ್ಬೇಡ, ಅವರೆಕಾಯಿ ಯಾವ್ಯಾವ ಬೊಲ್ತವೆ ಅವನ್ನೆಲ್ಲ ಕಿತ್ಕೊ ಒಂದು ಕಡೆಯಿಂದವ. ಹಾಂ, ನೀನು ಆ ಪಟ್ಟಿ ಕಿತ್ಕೊ ಬಾ, ನಾನು ಈ ಕಡೆಯಿಂದ ಕಿತ್ಕೊಂಬತ್ತೀನಿ. ಯಾರಾದರೂ ಕಾಣಿಸಿದ್ರೆ ನಿನಗೆ ನೀನು ಹೇಳು ನನಗೆ ಜೋರ ಕೂಗು. ಹಾಂ, ಅತ್ತೆ ಅಂತೆ ಅಂತ ಕೂಗು. ನನಗೆ ಯಾರು ಕಾಣಿಸಿದ್ರೆ ನಿನ್ನನ್ನು ಕೂಗ್ಬಿಡ್ತೀನಿ ಆಯಿತಾ? ಹಾಂ, ಆಮೇಲೆ ಕೂಗ್ದಂಗೆ ನಾನು ಸಿಗ್ಗಿಗೆ ಹಾಕ್ಸ್ದೆ ಐತ್ ನಿನಗೆ ಆಮೇಲೆ ಮನೆಗೆ ಹೋದ್ಮೇಲೆ. ಈಗಲೇ ಹೇಳ್ತಾ ಇವ್ನಿ ಆಮೇಲೆ. ಹಾಂ, ಕೂಗಬೇಕು ಗೊತ್ತಾಯ್ತೇನು? ಯಾರಾದರೂ ಕಂಡ್ರೆ ಸಾಕು, ಹಾಂ ಒಂದೀಟ್ ಕೂಗು. ಹ್ಞೂ, ಅತ್ತೆ ಏನು ಮಾಡ್ತಿದ್ದೀರತ್ತೆ ಅಂತ ಏನಾದ್ರು ಕೇಳು, ನಾನು ಅರ್ಥ ಮಾಡ್ಕೊಂಡು ಅಲ್ಲೇ ಬಿಟ್ಬಿಟ್ಟು ಅವರೆಕಾಯಿನ ಬಂದ್ಬಿಡ್ತೀನಿ. ಹಾಂ, ಯಾರಾದರೂ ಹಂಗು ಏನಾದ್ರು ಕೇಳಿದ್ರೆ ಏ ಯಾಕೋ ಹೊಟ್ಟೆ ಒಂಥರ ಆಯ್ತಿತ್ತು ಅದಕ್ಕಿಲ್ಲೇ ಕೂತ್ಕೊಂಡು ಅಂತ ಹೇಳೋಣ, ಆಯ್ತೇನು? ಥೂ ಅತ್ತೆ, ಅಂತ ಇದೇನತ್ತೆ ಅಲ್ಲಿ ಕಣತೆ. ಹಾಂ, ನೂರು ರೂಪಾಯಿ ಕೊಟ್ರೆ ಎರಡು ವಾರ ಮೂರು ಕೆ ಜಿ ಕೊಡ್ತಾರೆ ಕಣತೆ, ಅದೇ ಉಲ್ಡಾಡ್ ಹೋಯ್ತದೆ. ಅಲ್ಲ, ನಿಮ್ಮ ಮಗಂಗೇನಾದ್ರು ಗೊತ್ತಾದರೆ ನಾವು ಹಿಂಗೆ ಕದಿಯಕ್ಕೆ ಹೋಗಿದ್ದು ಅಂತವಾ, ನನಗೆ ಏನಿಲ್ಲ ಬಿಡೋದಿಲ್ಲ. ಆಮೇಲೆ ನಿಮ್ಮ ಮಗ ಸರಿಯಾಗಿ ಬಾರಿಸ್ತಾರಷ್ಟೇ ಏನಾಕು. ನೀವು ಸುಮ್ಮನೆ ನೂರು ರೂಪಾಯಿ ಮುಖ ನೋಡ್ಕೊಂಡು ಇಲ್ಲಿ ಎಷ್ಟು ಅಂತ ಕಿತ್ತೇವತ್ತೆ? ಹಾಂ, ಏನೋ ಅಂದಾಜು ಒಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ಅಷ್ಟು ಕಿತ್ತೇವೇನೋ ಅಷ್ಟೇ. ಹಾಂ, ಅದು ಬೇರೆ ಗಾಬರಿ ಮಾಡ್ಕೊಂಡು ಯಾರಾದ್ರು ಬತ್ತಾರ ಅಂತ ಬೇರೆ ನೋಡ್ಕೊಂಡು, ಹಾಂ ಯಾರಾದರೂ ಬಂದು ಏನಾದ್ರು ಸಿಗ್ಗಿ ಹಾಕೊಂಡ್ರೆ ಮಾನ ಮರ್ಯಾದೆ ಎಲ್ಲ ಹೋಯ್ತದ ಕಣತೆ. ಹಾಂ, ಅಯ್ಯೋ ಸುಶೀಲಮ್ಮನು ಅವ್ರ ಸೊಸೆನೂ ಇಬ್ರುವೆ ಹಾಂ ಅವರೆಕಾಯಿ ಕೀಳಕ್ಕೆ ಹೋಗಿದ್ರಂತೆ ಕದ್ದು ಅಂತವ ಎಲ್ಲ ಹೇಳ್ತಾರೆ ಕಣತೆ, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು. ಹಾಂ, ಇವಾಗ ಏನು ಬೇಡ, ಹೋಗ್ಬಿಡೋದು ಬನ್ರಿ ಸುಮ್ಮನೆ. ಹಾಂ, ಆಮೇಲೆ ತೀರವ ನಿಮ್ಗೆ ಅಷ್ಟೊಂದು ಹೊಲ್ದೆಯ ತಿನ್ನಬೇಕು ಅಂತ ಆಸೆ ಇದ್ದರೆ ಹಾಂ ತೀರವ ಗೌರಕ್ಕನ ಹತ್ರನೂ ಹೋಗಿ, ಇಲ್ಲ ರಂಗಜ್ಜನ ಹೋಗಿ ಕೇಳ್ಕೊಂಡು ಒಂದಿಟ್ಟು ಕಿತ್ಕೊಂಡು ತಿಳ್ಕೊಂಡ್ರಪ್ಪ, ಅದು ಎಷ್ಟು ದುಡ್ಡು ಆಯ್ತದೆ ಅಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿ ಆ ಕಿತ್ಕೊಂಡು ಬರೋಣ ಕಣತೆ. ಹಾಂ, ಇಲ್ಲವ ನಡೀರಿ ಈಗಲೇ ನೋಡೋಣ, ರಂಗಜ್ಜ ಇಲ್ಲೇ ಎಲ್ಲೋ ತಾಡ್ತತ್ರನೇ ಇರ್ತದೆ.
ರಂಗಜ್ಜನ್ ನೋಡಿ, ಹಾಂ ಕೇಳಿ ರಂಗಜ್ಜ ಹಿಂಗೆ ಕಿತ್ಕೊಂಡು ಹೋಯ್ತೀವಿ ಕಣಜ, ಹಾಂ ಹೊಲದ ಯಾಕೋ ತಿನ್ನಬೇಕು ಅನಿಸ್ತೈತೆ, ಅಯ್ಯೋ ಅವು ಆಚೆಯಿಂದ ತರೋವು ಚೆನ್ನಾಗಿರೋಕ್ಕಿಲ್ಲ, ಏನಿಲ್ಲ ಸೊಗಡಿರೋಕ್ಕಿಲ್ಲ, ಹಾಂ ಇಲ್ಲೇ ಕಿತ್ಕೊಂಡು ಹೋಯ್ತೀವಿ, ಒಂದು ನೂರು ರೂಪಾಯಿ ಕೊಟ್ಟು ಬಂದರೆ ಆ ಅಜ್ಜಿ ಎಷ್ಟು ಬೇಕಷ್ಟು ಕಿತ್ಕೊಳ್ರವ ಅಂತ ಅಂತದೆ. ಆ ಅಜ್ಜಿ ಏನು ತೂಕ ಹಾಕಕ್ಕೆ ಬರ್ತದೆ, ಎಷ್ಟು ಕಿತ್ಕೊಂತಿದ್ದೀವಿ ಅಂತ ತೀರವ ಜಾಸ್ತಿನೇ ಕಿತ್ಕೊಂಡು ಹೋದ್ರೆ ಆಯ್ತದ ಒಂದು ಮೂರು ನಾಲ್ಕು ಕೆ ಜಿ. ನೀವು ಒಳ್ಳೆ ಹಿಂಗೆ ಆಡ್ತಿರಲ್ಲತ್ತೆ, ಹಾಂ ಕೇಳೋದು ನಡೀರಿ ಮೊದಲು ರಂಗಜ್ಜನ. ನಂಗೆ ಹಿಂಗೆ ಎಲ್ಲವ ಕಿತ್ಕೊಂಡು ಹೋಗಕ್ಕೆ ಒಂಥರ ಆಯ್ತದ ಕಣಪ್ಪ, ಹ್ಞೂ ಕೊತ್ಕೊಂಡೆಲ್ಲ ಒಂಥರ ಆಯ್ತದ ಕಣತೆ, ಬನ್ನಿ ಕೇಳೋಣ. ಲೇ ಏ ನಾನು ಎಷ್ಟು ವರ್ಷದಿಂದವ ಇದೇ ಕೆಲಸ ಮಾಡ್ತೀನಿ ನಾನು, ನಿನ್ಗೇನು ಗೊತ್ತು? ಹಾಂ ಈಗ ತಾನೇ ಬಂದಿರಲ್ಲ ನೀನು, ನಿನಗೇನು ಗೊತ್ತಿರ್ತದೆ? ಹಾಂ ಮೊದಲು ಹೇಳ್ದಷ್ಟು ಕೇಳೋದು ಕಲ್ತ್ಕೊಯ್ಲಿ. ಏ ಯಾರಿಗೂ ಗೊತ್ತಾಗಕ್ಕಿಲ್ಲ, ಯಾರು ಬಂದು ನೋಡೋಕ್ಕಿಲ್ಲ. ಈ ಹೊತ್ನಲ್ಲಿ ರಂಗಜ್ಜ ಮನೆಗೆ ಹೋಗಿರ್ತೀನಿ ಹನ್ನೆರಡು ಒಂದು ಗಂಟೆಲಿ ಮನೆಗೆ ಹೋಗಿ ಮಲ್ಕೊಂಡು ಏಳು ಗಂಟೆ ಹಂಗೆ ಊಟ ಮಾಡ್ಕೊಂಡು ಬರ್ತಾನೆ. ನನಗೆ ಗೊತ್ತು ಕಣಂತೆ ಅವ್ನು ಎಷ್ಟೊತ್ತಿಗೆ ಹೋಯ್ತಾನೆ ಎಷ್ಟೊತ್ತಿಗೆ ಬರ್ತಾನೆ ಅಂತವ. ನೀನು ಸುಮ್ಕೆ ತಲೆ ಕೆಡ್ಸ್ಕೋಬೇಡ. ಹಾಂ ನಾನು ಹೇಳ್ದಷ್ಟು ನೀನು ಕೇಳ್ಬೇಕವ ಸುಮ್ಮನೆ. ಹಾಂ ಮೊದಲು ನಡಿ ನಡಿ, ಹಾಂ ಮೊದಲು ಅವರೆಕಾಯಿ ಬಿಡ್ಸು, ಆಮೇಲೆ ನಿನ್ನೇನು ಪುರಾಣ ಹೇಳುವಂತೆ. ಅಯ್ಯೋ ರಂಗಜ್ಜನ ಬೇರೆ ಕೇಳ್ಕೊಂಡು ಬಿಡ್ಸಳಂತೆ. ಹಾಂ ರಂಗಜ್ಜನ ಕೇಳೋದು ಬಿಟ್ಬಿಟ್ಟ ನಾವಜ್ಜ. ಹಾಂ ಆ ಪಾಟಿ ರೇಟ್ ಹಾಕಿ ಕೂತೈತಿ ಅವರೆಕಾಯಿ ಅಂಥದ್ರಾಗೆ ಈ ಚಂದಾಗಿರೋ ಅವರೆಕಾಯಿನ ಅವಜ್ಜ ನೀವು ಹಂಗೆ ಕಿತ್ಕೊಂಡು ಹೋಗ್ರವ ನೂರು ರೂಪಾಯಿ ಕೊಟ್ಬಿಟ್ಟು ಅಂದ ನಾನು ನಿನಗೆ ನೂರು ರೂಪಾಯಿ ಕೊಟ್ಟರು ಒಂದು ಕೆ ಜಿನೂ ಕೊಡೋಕ್ಕಿಲ್ಲ ಅವಜ್ಜ. ಹಾಂ ಅಲ್ಲೇ ಹೆಂಗುವ ಟೌನಾಗಾದ್ರೂ ಎರಡೂವರೆ ಮೂರು ಕೆ ಜಿ ಆದರೂ ಕೊಟ್ಟಾರೇನೋ. ಹಾಂ ಇಲ್ಲ ವಜ್ಜ ಅಷ್ಟು ಕೊಡೋಕ್ಕಿಲ್ಲ, ಸುಮ್ಮನೆ ಹೇಳ್ದಷ್ಟು ಕೇಳ್ಬೇಕು ನನಗೆ. ಹಾಂ ಸುಮ್ಮನೆ ನನಗೆ ಕೋಪ ಬರ್ಸ್ಬಾರ್ದು ಹಿಂಗೆಲ್ಲವ. ನಡಿ ಕೀಳದ್ ನಡಿ ಮೊದಲು. ಥೋ ಇವ ಅತ್ತೆ ಜೊತೆಲಿ ಬಂದ್ಬಿಟ್ನಲ್ಲ ನಾನು ಯಾವತ್ತೂ ಇಲ್ದಿದ್ದು. ನಂಗೆ ಬರ್ದಿದ್ದಾಗಿರೋದ ತೆಗಿ ಅಲ್ಲ ಕಣಂತೆ. ಆ ಇವಾಗ ಏನಾದ್ರು ಸಿಗಾಕಂಡ್ರೆ ನಿಮ್ಮ ಜೊತೆಗೆ ನನಗೂ ಬೈತಾರೆ. ಆ ಸುಶೀಲಮ್ಮಂಗೇನೋ ಬುದ್ಧಿ ಇರಲಿಲ್ಲ, ಆ ಹುಡುಗಿ ಓದಿರೋಳು ಅವಳಿಗೂ ಬುದ್ಧಿ ಇರ್ಲಿಲ್ವಾ, ಕಳ್ತನ ಮಾಡಕ್ಕೆ ಬಂದವಳಲ್ಲ ಹಿಂಗೆ, ಆ ನೂರು ರೂಪಾಯಿ ಗತಿ ಇರ್ಲಿಲ್ವಾ ಅಂತ ಬೈತಾರೆ ಕಣಂತೆ. ನೀವೇನು ಹೇಳೋ ಮಾತು ಕೇಳಕ್ಕಿಲ್ಲಪ್ಪ ಒಂದಿಟ್ಟು. ಈಗೇನು ಒಳ್ಳೆ ಚಿಕ್ಕ ಮಕ್ಳು ಥರ ಆಟ ಮಾಡ್ಕೊಂಡು ನಿಂತಿದ್ದೀರಲ್ಲತ್ತೆ ನೀವು. ಹ್ಞೂ ನಡೀರಿ ಅತ್ತಾಗ ಇನ್ನೇನು ಮಾಡೋದು? ಹಾಂ ಒಂದು ಈಟ್ ಕುಯ್ಕೋಬೇಕು ಅಷ್ಟೇ, ಆಮೇಲೆ ಇಲ್ಲೇ ನಿಂತ್ಕೊಂಡು ಒಂದು ಕೆ ಜಿ ಎರಡು ಕೆ ಜಿ ಅಂತ ಎಣ್ಸ್ಕೊಂಡು ಕುತ್ಕೊಬೇಡ್ರಿ. ಹಾಂ ಒಂದು ಈಟ್ ಕುಯ್ಕೊಂಡು ಬರಬರ ಅಂತ ಹೋಗ್ಬಿಡೋಣ, ಇಲ್ಲ ಅಂದ್ರೆ ಬೈಸ್ಕೋಬೇಕಣತೆ. ಹೇಳೋ ಮಾತನ್ನ ಒಂದೀಟ್ ಕೇಳ್ರಿ. ಹ್ಞೂ ಆಯಿತಾ, ನಡೀರಿ ಬಿರ್ಬಿರ್ನ ಕುಯ್ಕೊಳ್ರಿ ನಡೀರಿ. ಉಣ್ಕಂಡು ಬಾರಮ್ಮಿ, ಜಾಸ್ತಿ ಕುಯ್ಯಕ್ಕಿಲ್ಲ ನಾನೇನು. ಹಾಂ ಒಂದೀಟ್ ಕುಯ್ಕೊಂಡು ಹೋಗನ್ ಬಿರ್ಬಿರ್ನಿ ನಡಿ. ಹಾಂ ಎಲ್ಲವ ಬೋಲ್ತಿರೋದನ್ನೇ ಕುಯ್ಕ. ಹಾಂ ಅದೇನೋ ಖಾರ ಏನೋ ಮಾಡ್ತೀಯಲ್ಲ ನೀನು ಎಣ್ಣೆಗೆ ಹಾಕಿ ಹಂಗೆ ಮಾಡುವಂತಿ, ಜಾಸ್ತಿ ಸಿಕ್ಕಿದ್ರೆ ಎಲ್ಲವ ಈಚೆಗೆ ಕೊಡ್ತೀನಿ. ಹಾಂ ಖಾರನ ಏನಾದ್ರು ಮಾಡುವಂತಿ, ದಿನ ಕುತ್ಕೊಂಡು ತಿನ್ನಕ್ಕೆ ಆಯ್ತದೆ. ಹಾಂ ಆ ಧಾರಾವಾಹಿ ನೋಡ್ಬೇಕಾದ್ರೆ ಏನು ಇರಕ್ಕಿಲ್ಲ ಕಣಮ್ಮಿ ತಿನ್ನಕ್ಕೆ. ಅದಕ್ಕೆ ನೀನು ಹಿಂಗೆಲ್ಲವ ಖಾರ ಗೀರ ಮಾಡಿಕೊಟ್ರೆ ಒಂದಿಟ್ಟು ಧಾರಾವಾಹಿ ಗೀರ್ವಾಯಿ ನೋಡ್ಕೊಂಡು ತಿನ್ಕಂತೀನಪ್ಪ ಅಲ್ವಾ. ನಡಿ ಬಿರ್ಬಿರ್ನೆ ಕುಯ್, ಎಲ್ಲವ ಬೋಲ್ತಿರೋನೇ ಕುಯ್. ಹಾಂ ಎಳೆ ಮೇಲವ ಕುಯ್ ಬಿಡ್ಬಿಡ ಆಮೇಲೆ. ಹಾಂ ತೋರ್ಸು ನನಗೆ ಒಂದಿಟ್ಟು ಕುಯ್ದ್ಬಿಟ್ಟು. ಸರಿ ನಡೀರಿ ಅತ್ತೆ, ಆಯಿತು ಬಿಡಿಸಿ ಬಿರ್ಬಿರ್ನೆ. ಅಯ್ಯೋ ಈ ಅತ್ತೆ ಜೊತೆಲಿ ಯಾಕಾದ್ರೂ ಬಂದು ಏನೋ ಕಣಪ್ಪ ಥೂ. ಆ ನಮ್ಮ ಮನೆಯವ್ರಿಗೆ ಏನಾದ್ರು ಗೊತ್ತಾದರೆ ಏನು ಅನ್ನೋದಿಲ್ಲ ನನಗೆ. ಆ ನಿನಗೆ ನೂರು ರೂಪಾಯಿ ಗತಿ ಇರಲಿಲ್ವೇನೆ, ಯಾಕೆ ಹೋಗಿದ್ದೆ ಅಲ್ಲಿಗೆ ಅಂತ ಬೈಯೋದಿಲ್ವಾ? ಥೂ ಈ ಅತ್ತೆಗೆ ಹೇಳಿದ್ರೆ ಅರ್ಥ ಆಗಕ್ಕಿಲ್ವಲ್ಲ. ಅಲ್ಲ ಕತ್ಕೊಂಡು ಹೋಗಿ ತಿಂದರೆ ರುಚಿ ಸಿಗೋದು ಇವ್ರಿಗೆ, ಇಲ್ಲ ಅಂದರೆ ಏನು ಸಿಗೋಕ್ಕಿಲ್ವಾ?
ಏನು ಜನಗಳಿಗೆ ಏನೋ ಅಪ್ಪ. ಹ್ಞೂ ನಾನೊಂದು ಕೆಲಸ ಮಾಡ್ಬೇಕತ್ತೆಗಿ, ಬಿರ್ಬಿರ್ನಿ ಬಿಡಿಸ್ಬಿಟ್ಟು ಹೋಗ್ಬಿಡೋಣ. ಹಾಂ, ಏನಾದರೂ ಮಾಡ್ಕೊಳ್ಳಿ, ಇಲ್ಲ ಒಟ್ಟಿಗಿಟ್ಟು ನೋಯ್ತೈತೆ ಕಣತೆ, ನಾನು ಹೋಯ್ತೀನಿ ಅಂತ ಅಂದ್ಬಿಟ್ಟು ಹೋಗ್ಬಿಡ್ಬೇಕತ್ತೆಗಿ. ಅದಕ್ಕೂ ಬೈತದೇನೋ ಇವು ಅತ್ತೆ. ಥೋ, ಇವು ಅತ್ತೆ ಜೊತೆಲಿ ಬಂದಿದ್ದೆ ತಪ್ಪಾಗೋಯ್ತು. ಬಿರ್ಬಿರ್ನಿ ಬಿಡಿಸ್ಬಿಡೋಣ ತಗ ಬಂದಿದ್ದ ತಪ್ಪಿಗೆ. ಹ್ಞೂ ಬಿಡಿಸ್ಬಿಟ್ಟು ಒಂದು ಕಡೆ ಗುಡ್ಡೆ ಹಾಕ್ಬಿಟ್ಟು ಹೋಗ್ಬಿಡೋಣ. ಅವ್ರು ಏನಾದರೂ ಮಾಡ್ಕೊಳ್ಳಿ, ಕವರ್ಗಾರು ಹಾಕ ಬರಲಿ, ಬೂಟಿಗಾದ್ರೂ ಹಾಕೊಂಡು ಎಲ್ಗಾದ್ರೂ ಹೆಂಗಾದ್ರೂ ಬರಲಿ. ಅಲ್ಲ, ಇಷ್ಟೆಲ್ಲ ಬುಡಿಸ್ತವ್ರಲ್ಲ, ಯಾವ್ದ್ರಲ್ಲಿ ಹಾಕೊಂಡು ಹೋದರು ಅಂತವ ಇವರು ಅಂತ ಗೊತ್ತಾಯ್ತಲ್ವಲ್ಲ. ಆ ಕವರು ತಂದಿಲ್ಲ, ಹಾ ಇಲ್ಲ ಬುಟ್ಟಿನೂ ತಂದಿಲ್ಲ, ಯಾವ್ದ್ರಲ್ಲಿ ಹಾಕ ಬಂದಾರ ಇವರು? ಕೇಳೇ ಬಿಡೋಣ ಒಂದ್ಕಿತ ಅತ್ತೆಗಿ. ಅತ್ತೆ ಅತ್ತೆ, ಇದೆಲ್ಲವಾ ಕುಯ್ಸ್ತಾ ಇದ್ದೀರಲ್ಲ, ಯಾವ್ದ್ರಲ್ಲಿ ಹಾಕೊಂಡು ಹೋದಿರಿ? ಹಾ, ಬುಡ್ಸ್ಕೊಂಡು ಎಲ್ಲ ಹಾಕೊಂಡು ಹೋಗಿದ್ದೀರಿ, ತಲೆ ಮೇಲೆ ಹೊತ್ಕೊಂಡು ಹೋದಿರಾ? ಯಾರಾದ್ರೂ ನೋಡಕ್ಕಿಲ್ವಾ ಎಲ್ಲಿಂದ ಹೊತ್ಕೊ ಬಂದೆ ಅಂತವ? ಏನ್ ಹೇಳ್ತೀರಿ ಅವಾಗ? ಹಾ, ಹೆಂಗ್ ತಗೊಂಡು ಹೋಗೋದತ್ತೆ? ಕವರ್ ಗಿವರ್ ತಂದಿದ್ದೀರಾ ಏನು? ಅಯ್ಯೋ, ಅದಕ್ಕೆ ನಾನೊಂದು ವ್ಯವಸ್ಥೆ ಮಾಡ್ಕೊ ಬಂದೀವ್ನಿ ಕಣಂತೆ. ಹಾ, ನೀನ್ ಮೊದ್ಲಿಗೆ ಬಿರ್ಬಿರ್ನೆ ಬುಡ್ಸದ್ ಕಲಿ. ಏ ಬೋರಿ ಅದು ಇದು ಕೇಳಿದ್ದೆ ಆಯ್ತು ನೀನ್ ಬಂದಾಗಿಂದವ. ಹಾ, ಹಂಗೆ ಅದ್ಯಾಕತ್ತೆ ಹಿಂಗೆ, ಇದ್ಯಾಕತ್ತೆ ಹಂಗೆ, ಅದ್ಯಾಕೆ ಬಿಡಿಸ್ಬೇಕು ಇದ್ಯಾಕೆ ಬಿಡಿಸ್ಬೇಕು ಅಂತವ ಎಲ್ಲ ತತ್ತಾರಿಲ್ ತೋರು. ಅದೆಂತದ್ ಬಿಡಿಸ್ತಾ ಇದೆಯಾ ಅಂತವ, ಏನು ಎಳೆ ಗಿಳದ್ ಬಿಡಿಸ್ತಾ ಇದೆಯೋ ಏನ್ ಕತೆನೋ ನೀನು? ಅತ್ತೆ, ನಾನು ಆವಾಗಲೇ ಎಷ್ಟೊಂದು ಬುಡ್ಸಿಟ್ಟಿವ್ನಿ ನೋಡಿ ಇಲ್ಲಿ. ಏಯ್, ಎಂತ ಚೆನ್ನಾಗಿರೋದೆಲ್ಲವ ಬುಡಿಸ್ತಾ ಇದ್ದೀನಿ. ನನಗೆ ಹೇಳೋಕೆ ಬರ್ತೀರಿ ನೀವು? ಅಲ್ಲ, ಅಷ್ಟೊಂದು ನನ್ನ ಮೇಲೆ ಸಂಶಯ ಇದ್ದವರು ನನ್ನ ಯಾಕೆ ಕರ್ಕೊಬಂದ್ರಿ ಅಂತೀನಿ. ಹಾಂ, ನಾನು ಹೆಂಗೋ ಆ ಮನೇಲಿ ಇರ್ತಿದ್ದೆ, ಇವಾಗ ನಮ್ಮ ಮನೆಯವ್ರ ಕೈಲೂ ಬೈಸ್ಕೋಬೇಕು, ನಿಮ್ಮ ಕೈಲೂ ಬೈಸ್ಕೋಬೇಕು ಇಲ್ಲಿ. ಆಮೇಲೆ ಏನಾರು ಅವ್ರಿಗೆ ಗೊತ್ತಾದರೆ ಅದು ಎಷ್ಟು ಬೈದರು ಏನೋ ಕಾಣತ್ತೆ. ಅದಕ್ಕೆ ಹಿಂಗೆ ಹೇಳ್ತೇವೆ, ನೀವು ಕೇಳೋದೇ ಇಲ್ಲ ಅಂತೀರ ನನ್ನ ಮಾತನ್ನ. ಏ ಅತ್ತೆ, ಹಿಂತಿರುಗೋಸಿ ನೋಡ್ರಿ, ಸರಿಯಾಗಿ ಬಿಡಿಸಿದಿನ ಏನು ಅಂತವ. ಆಮೇಲೆ ಅದಕ್ಕೂ ಬೈಬೇಡ್ರಿ, ಬಲ್ತಿರೋದು ಬಿಡ್ಸು ಅಂದ್ರೆ ಎಳೆದು ಬಿಡ್ಸಿದ್ಯಾ ಅಂತವ. ಹಾಂ, ನೀವು ಹೆಂಗೆ ಅಂದರೆ ಆಮೇಲೆ ನೀವು ಎಳೆದು ಬಿಡಿಸ್ಬಿಟ್ಟು ನನಗೆ ಬೈತೀರಿ, ಹಾಂ ನೀನೇ ಎಳೆದು ಬಿಡಿಸಿದ್ಯಾ ಅಂತವ. ಎಲ್ಲ ತತ್ತಾರಿಲಿ ನೋಡೋಣ ನನಗೆ ಎಂಥದ್ದು ಬಿಡ್ಸಿದ್ಯಾ ಅಂತವ ನೀವು. ವಾ, ಪರವಾಗಿಲ್ಲ ಕಣೆ, ಚೆನ್ನಾಗಿರೋದು ಬಿಡ್ಸಿದ್ಯಾ. ಅಲ್ಲ, ಈಟದ ಗಂಟವ ನಂಗೆ ಬುಡ್ಸಕ್ ಬರೋಕ್ಕಿಲ್ಲ ಹಂಗೆ ಹಿಂಗೆ ಅಂತವ ನಾಟಕ ಮಾಡ್ಕೊಂಡು ನೀನು. ಹಾಂ, ಈಗೇನು ಇಂಥ ಚಂದಾಗಿರೋದು ಬಿಡ್ಸಿದ್ಯಲ್ಲ, ಪರವಾಗಿಲ್ಲ ಬಿಡು. ಹಾಂ, ಏನೋ ಆ ನಾಟಕ ಆಡ್ಕೊಂಡು ನಾಟ್ಕಣೆ ಬುಡ್ಸ್ಬಿಟ್ಟೆ ಬಿಡು. ಹಾಂ, ಚೆನ್ನಾಗೈತೆ. ಅಲ್ಲೊಂದು ಬುಟ್ಟಿ ಐತಿ ನೋಡಲಿ, ಆ ಮೂಲೆಯಲ್ಲಿ ಒಂದು ಬುಟ್ಟಿ ಇಟ್ಟಿವ್ನಿ, ಹೋಗಿ ತಕಬಾ. ಎಲ್ಲನೂ ಎತ್ಕೆ ತುಂಬ್ಕೊಬಿಡೋಣ ಬಿರ್ ಬಿರ್ನಿ. ಹಾಂ, ತುಂಬ್ಕೊಂಡು ಒತ್ಕೊಂಡು ಹೋಗ್ಬಿಟ್ರೆ ಗೊತ್ತಾಗಕ್ಕಿಲ್ಲ ಯಾರಿಗೂ. ಹ್ಞೂ, ಆಮೇಲೆ ಆ ಬುಟ್ಟಿ ಒಳಗೆ ಏನೈತೆ ಅಂತ ಯಾರು ಕೇಳಿದ್ರೆ, ನಮ್ಮ ಹೊಲದಲ್ಲಿ ಒಂದಿಟ್ಟು ಅದು ಇದು ಏನೇನೋ ಬೆಳೆದಿದ್ದೋ ತರಕಾರಿ ಅದು ತಗೊಂಡು ಹೋಯ್ತಾ ಇದೀವಿ ಅಂತ ಹೇಳ್ಬೇಕು ಯಾರು ಕೇಳಿದ್ರಿ. ಆಮೇಲೆ ಏನಾದರೂ ಅವರೆಕಾಯಿ ತಗೊಂಡು ಹೋಯ್ತಾ ಇದೀನಿ, ಅದು ಕೊತ್ಕೊಂಡು ಹೋಯ್ತಾ ಇದೀವಿ ಅಂತ ಉಸಿರು ಬುಟ್ಟೆ ನೀ ಏನಿಲ್ಲ ಅಲ್ಲೇ ಉಸಿರು ನಿಲ್ಸ್ಬಿಡ್ತೀನಿ ನಿಂದ ಆಟೆ. ಆಮೇಲೆ ಹೋಗು ಬಿರ್ನಿ, ಅಲ್ಲೊಂದು ಬುಟ್ಟಿ ಐತೆ ನೋಡಲ್ಲಿ, ತಕಬಾ. ಓ ಅಟೆ, ಬುಟ್ಟಿನೂ ರೆಡಿ ಮಾಡ್ಕೊ ಬಂದಿದ್ದೀರಾ ನೀವು? ಸೋರಿ ಹೇಗಿದ್ದೀರಿ ಕಣತೆ ನೀವು. ಆ ಪಿಲಾನ್ ಮಾಡ್ಕೊಂಡೆ ಇಲ್ಲಿ ಬುಡ್ಸಕ್ಕೆ ಅಂತ ಬಂದಿದ್ದೀರ ತಾನೆಯ? ನಾನೇನೋ ದಾರಿಲಿ ಹೋಗ್ಬೇಕಾದ್ರೆ ಕಂಡ್ವಲ್ಲಪ್ಪ, ಆಸೆ ಆಗೋಯ್ತೇನೋ ಅತ್ತೆಗೆ, ಅದಕ್ಕೆ ಬುಡಿಸ್ಕೊಂಡು ಹೋಗೋಣ ಅಂತ ಹೇಳ್ತಾವ್ರು. ಹೋಗ್ಲಿ ಬಿಡು ಅತ್ತೆಗೆ ಅಂತ ಬುಡಿಸ್ತಿದ್ರೆ ಆ ಪಿಲಾನ್ ಮಾಡ್ಕೊಂಡು ತಗೊ ಬಂದಿದ್ದೀರಿ ನೋಡ್ರಿ ನೀವು. ಹಾಂ, ಇರ್ರಿ ಅತ್ತ ತತ್ತೀನಿ, ಬಿರ್ಬಿರ್ನೆ ಬುಟ್ಟಿ ತತ್ತೀನಿ ಹಾಕ್ಬಿಡ್ರಿ. ಯಾರು ಬಂದು ನೋಡ, ಆಮೇಲೆ ಅದು ಮಾನ ಮರ್ಯಾದೆ ಎಲ್ಲ ಓದೋದು ನಮ್ಮದು.
ನಡಿಯಮ್ಮಿ ಬಿರ್ನೆ ತಲೆ ಮೇಲೆ ಎತ್ಕೊಳಮ್ಮಿ ಎಲ್ಲವ. ಏ ಬಿರ್ ಬಿರ್ನೆ ಬುಟ್ಟಿಯ ತಲೆ ಮೇಲೆ ಎತ್ಕೊಂಡು ನಡಿ ಎತ್ಕೊಳ್ಳಿ. ಹಾಂ, ಈಟೊತ್ಕಂಟವ ತಳ ಎತ್ಕೊಂಡಂತೆ ಯಾರು ಬಂದು ನೋಡ್ಬಿಡ್ತಾರೆ ಅಂತ ಎದ್ರಕೊಂಡು ನಿಂತಿದ್ದಳು. ಈಗೇನು ಆ ಸುಮ್ಮನೆ ನಿಂತಿದ್ಯಲ್ಲ, ಎತ್ಕ ಎತ್ಕು ತಲೆ ಮೇಲೆ ಬುಟ್ಟಿ ಎತ್ಕೊಂಡು ನಡಿ. ಹಾ, ಸೀದಾ ನಡಿಬೇಕು. ಆಮೇಲೆ ಯಾರು ನಿಲ್ಸಿದ್ರು ನಿಲ್ಸ್ಕೊಬೇಡ, ಸುಮ್ಮನೆ ಆಮೇಲೆ ಸಿಗಾಕೊಂಡು ಆಮೇಲೆ ಬೈಸ್ಕೊಂತೀವಿ ನಾವು. ಆಮೇಲೆ ಹೇಳ್ತಾ ಇದೀನಿ ನೋಡಿ ಇವಾಗ್ಲೇ. ಅಯ್ಯೋ ಅದೇ ಬುಟ್ಟಿನೂ ನಾನೇ ಎತ್ಕೋಬೇಕಾ? ಹೋಗಿ ಅತ್ತೆ ನಿಮ್ಮ ಜೊತೆ ಬಂದು ಇವತ್ತು ಯಾಕಾದ್ರೂ ಬಂದು ಏನೋ ನನ್ಗೆ ಅಷ್ಟೊಂದು ಕೆಲಸ ಇತ್ತ, ಸುಮ್ಮನೆ ಕೆಲಸ ಮಾಡ್ಕೊಂಡು ಮನೇಲಿ ಇರೋದು ಬಿಟ್ಟು ನಾನು ಬೇರೆ ಬಂದಿಲ್ಲಿ. ಯಾರ ಕೈಲಾರು ಸಿಗಾಕೊಂಡ್ರೆ ಏನು ಮಾಡೋದಪ್ಪ ಅನ್ನಂಗೆ ಆಗೈತೆ ನನಗೆ. ಕೊಟ್ರಿ ಅತ್ತೆ, ಎತ್ರಿ ಮೇಲಕ್ಕೆ. ಹಾಂ, ಇಡೀ ಬೇಗ ಹೋಗೋಣ. ಹಾಂ ನಡಿ ನಡಿಲೆ ಹೋಗೋಣ ನಡಿಲೆ ಬಿರ್ನಿ. ಇಲ್ಲಿ ಯಾಕೆ ನಿಂತಿದ್ದಿ ಇನ್ನುವೇ? ಅಯ್ಯೋ ಅತ್ತೆ ಯಾಕೆ ನಿಂತಿದ್ದಿ ಅಂತ ಕೇಳ್ತಾ ಇದ್ದೀರಲ್ಲ ಇನ್ನುವೇ. ಅಲ್ಲಿ ನೋಡಿ ಅಲ್ಲಿ ಗೌರಕ್ಕಿ ಈ ಕಡೆಗೆ ಬತ್ತೈತೆ, ಈಗ ಓಡಾದ್ರೂ ಸಿಗಾಕಂತೀವಿ ನಿಮ್ಗೆ. ಅದಕ್ಕೆ ಕಾಣಂತೆ ಹೇಳಿದ ಆಟೋ ತಿಂದ ಹೇಳಿದ್ರು ನಿಮಗೆ ತಾಲಿಗೆ ಹೋಗ್ಲಿಲ್ಲ. ಇವಾಗ ನೋಡಿ ಗೌರಕ್ಕನ ಕೈಲೇ ಸಿಗಾಕಣಂಗಾಯ್ತು. ಅಲ್ಲ ಇವಾಗ ಯಾಕೆ ಈಟೊತ್ನಲ್ಲಿ ಇಲ್ಲಿವರೆಗೂ ಬತ್ತೈತಲ್ಲ? ಅಯ್ಯೋ ಅಗಳ ಇವಳು ಯಾಕೆ ಬತ್ತವಳು ಇಲ್ಲಿಗೆ? ಹಾಂ ಅಯ್ಯೋ ನನಗೆ ಗೊತ್ತೇ ಆಗ್ಲಿಲ್ವಲ್ಲಪ್ಪ. ಥೂ ಸಿಕ್ಕಕತ್ತೀವೇನೋ ಕಡಮಿ, ಏನು ಮಾಡೋದಮ್ಮಿ ಇವಾಗ? ಹಾಂ ಅಲ್ಲ ಈಟೊತ್ನಾಗೆ ಹಾಂ ಅವಜ್ಜ ರಂಗಜ್ಜ ಊಟಕ್ಕೆ ಹೋಗಿರ್ತದ ಮನೆಗೆ. ಹಾಂ ಈ ಒಮ್ಮೆ ಯಾಕೆ ಇಲ್ಲಿಗೆ ಬತ್ತೈತೆ ಗೊತ್ತೈತೆ ಅಲ್ವಲ್ಲ? ಹಾಂ ಥೂ ಅಲ್ಲ ಮೊಮ್ಮಗಂದು ನಾಮಕರಣ ಬೇರೆ ಅಂತಿತ್ತು. ಹಾಂ ಅದಕ್ಕೆ ಏನಾರು ಈ ಕಡೆ ಏನಾದ್ರು ಪತ್ರಿಕೆ ಗಿತ್ರಿಕೆ ಕೊಡಕ್ಕೆ ಹೋಗಿತ್ತು ಏನೋ ಹಂಗೆ ಬಂದಿರಂಗೆ ಐತೆ. ಹ್ಞೂ ಏನನ್ನ ಅಂದರೆ ಈಗ ಒಂದು ಕೆಲಸ ಮಾಡಮ್ಮಿ, ನೀನು ಸುಮ್ಮನೆ ನಡೀತಿರು. ಹಾಂ ಏನಾದ್ರು ಕೇಳಿದ್ರೆ ಅವಾಗ ಹೇಳೋಣಂತೆ. ಹಾಂ ನಡಿ ನಡಿ ತಿರ್ಕೊ ಹೋಗ ನಡಿ.
ಲೇ ಸುಶೀಲಿ, ಇದೇನ್ಲೇ ಸುಶೀಲಿ, ನಾನು ಬಂತಂಗ ಆ ತಿಕ್ಕ ತಿರ್ಸ್ಕೊಂಡು ಆ ಕಡೆಗೆ ಹೋಯ್ತಾ ಇದೆಯಲ್ಲೇ? ಆ ಏನು ಮಾಡ್ತಿದ್ದೀ ನಮ್ಮ ಹೊಲತ್ತವ? ಆ ಏನವ ನೀನು ಬಂದ್ಬಿಟ್ಟಿದ್ದೀರಿ? ಏನು ಇಬ್ರು ಬಂದ್ಬಿಟ್ಟಿದ್ದೀರಲ್ಲ ಹೊಲದ ಕಡೆಗೆ, ಏನು ಸಮಾಚಾರ?
ಏ ಏನಿಲ್ಲ ಕಣ್ ಗೌರಕ್ಕ, ಅದೇಯಾ ನನ್ನ ಸೊಸೆ ಹೊಲ ಎಲ್ಲ ಒಂದು ನೋಡಬೇಕು ಅಂತ ಅಂದ್ಲು, ಅದಕ್ಕೆ ಕರ್ಕ ಬಂದಿದ್ದೆ. ಹಂಗೆ ಹಿಂಗೆ ಹೋಯ್ತಾ ಇದ್ವಲ್ಲ ನಮ್ಮ ಮನೆ ಕಡೆಗೆ, ಆವಾಗ ನಿಮ್ಮ ಹೊಲ ನೋಡ್ಕೊಂಡು ಹೋಗೋಣ ಅಂತವ ಬಂದು ಅಷ್ಟೇ. ಆಮೇಲೆ ಇವಳು ಯಾಕೋ ಒಂದಿಟ್ಟು ರೀಸಸ್ಗೆ ಹೋಗಂಗೆ ಬೇರೆ ಆಯಿತು, ಇಲ್ಲೇ ಹೊಲದ ಪಕ್ಕದಲ್ಲಿ ಹೋಗಿ ಬರ್ತೀನಿ ಕಾಣತ್ತೆ ಅಂದ್ಲಲ್ಲ, ಅದಕ್ಕೆ ನಿಂತಿದ್ದೆ ಇಲ್ಲಿ. ಹಾಂ ಇವಾಗ ಬಂದ್ಲು ಹೋಯ್ತಾ ಇದ್ದೋ ಕಣಕ್ಕ. ನಾನು ನೀನು ಬಂದಿದ್ದೆ ನೋಡಲಿಲ್ಲ, ಅದಕ್ಕೆ ತಿರ್ಕೊಂಡು ಹೋಯ್ತಾ ಇದ್ದೆ. ಹ್ಞೂ ಏನಕ್ಕ ಈ ಕಡೆಗೆ ಹೊಂಟೋಯ್ತಿದ್ಯಲ್ಲ, ಎಲ್ಗೋಯ್ತಾ ಇದ್ದಕ್ಕ? ಹಾಂ ಅಲ್ಲ ರಂಗಜ್ಜಿ ಇಟ್ಟೊತ್ತಲ್ಲಿ ಮನೆಗೆ ಬಂದಿರ್ತದಲ್ವೇ? ಹಾಂ ನೀನೇನು ಈ ಕಡೆಗೆ ಹೋಯ್ತಾ ಇದೆಯಲ್ಲ, ಎಲ್ಗೋಗಿದ್ದಕ್ಕ?
ಅಯ್ಯೋ ಹ್ಞೂ ಕಣಮಿ, ನಿಮ್ಮ ರಂಗಜ್ಜ ಈಟೊತ್ತಲ್ಲಿ ಊಟಕ್ಕೆ ಬರ್ತದೆ, ಮನೆಗೆ ಬಂದಿರ್ತದೆ. ಅದಲ್ಲ, ನಾನು ಒಂದಿಟ್ಟು ಪತ್ರಿಕೆ ಕೊಡೋಣ ಅಂತ ಹೋಗಿದ್ದೆ. ಗೌಡ್ರು ಅವತ್ತು ದಾರಿಲೇ ಸಿಕ್ಕಿದ್ರು, ಅಲ್ಲೇ ಕೊಟ್ಟಿದ್ದೆ ಪತ್ರಿಕೆನ. ಆಮೇಲೆ ಗೌಡ್ರು, ಅಲ್ಲ ಕಣಮ್ಮ, ಆ ಪತ್ರಿಕೆ ಇಲ್ಲೇ ಕೊಟ್ಬಿಟ್ಟಲ್ಲ ನೀನು ದಾರಿಲೇ, ಮನೆಗೆ ಹೋಗಿ ಕೊಟ್ಬಿಟ್ಟು ಬರೋದಲ್ವೇನಮ್ಮ ಅಂತ ಅಂತು. ಹ್ಞೂ ಸೊಸೆಗೂ ನನಗೂ ಇಬ್ರಿಗೂ ಹೇಳಿದ್ರು ಗೌಡ್ರು, ಆ ಮನೆಗೆ ಹೋಗಿ ಪತ್ರಿಕೆ ಕೊಡ್ರಿ ಅಂತವ. ನಾನು ಇನ್ನೇನು ಅವಳನ್ನ ಬೇರೆ ಎಳ್ಕೊಂಡು ಹೋಗೋದು ಈ ಬಿಸಿಲಲ್ಲಿ ಅಂತವ. ಅದಕ್ಕೆ ನಾನೇ ಹೋಗತ್ತಿಗೆ ಹೇಳ್ಬಿಟ್ಟು ಬಂದೆ. ಅವತ್ತು ಪತ್ರಿಕೆ ಕೊಟ್ಟಿದ್ನಲ್ಲಿ ಎಲ್ಲ ಖಾಲಿ ಬೇರೆ ಆಗಿದ್ದು ಪತ್ರಿಕೆಗಳು, ಅದಕ್ಕೆ ಹಂಗೆ ಹೋಗಿ ಬಾಯಲ್ಲಿ ಹೇಳ್ಬಿಟ್ಟು ಬರೋಣ ಆತಗೆ ಅಂತವ ಹೋಗಿದ್ದೆ ಕಣಮ್ಮಿ. ಹಂಗೆ ಈ ಕಡೆಯಿಂದ ಬಂದಲ್ಲ, ಹೊಲ್ತವ್ ಹೋಗಿ ಹೋಗೋಣ ಆತಗೆ. ಏಟೊಂದಿನ ಆಗಿತ್ತು ನಾನು ಹೊಲ್ತವ್ ಬಂದು ಬಂದೇ ಇರಲಿಲ್ಲ ಆತಗಿ. ಏನು ಮಾಡೋದು, ಮನೇಲಿ ಅಷ್ಟೊಂದು ಕೆಲಸ ಅದು ಇದು ಇರ್ತದೆ, ಪಾಪ ಸೊಸೆ ಒಬ್ಳೆ ಮಾಡ್ತಿರ್ತಾಳಲ್ಲ, ನಾನುವೇ ಮಾಡ್ಕೊಡ್ತಿರ್ತೀನಿ ಅದು ಇದು. ಈ ಕಡೆಗೆ ಬರೋಕ್ಕೆ ಟೇಮೇ ಆಗಿಲ್ಲ ನೋಡು. ಹ್ಞೂ ಈಗ ಬೇರೆ ಯಾರು ನಾಮಕರಣ ಬೇರೆಯಾ?
ನಾಮಕರಣದ್ದು ಕಾಡೊಂಚೆ ಕೆಲಸನೇ ಆಗ್ಬಿಟ್ಟೈತಿ, ಇನ್ನೇನು ಮಾಡೋದು? ಆ, ಅದಕ್ಕೆ ಇನ್ನು ಯಾವಾಗ ಬರ್ತೀನಿ ಏನು ಈ ಕಡೆಗೆ ಅಂತ ಒಂದಿಟ್ಟು ಹೊಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆ, ಏನು ನಿನ್ನ ಸೊಸೆ ಏನವ ತಲೆ ಮೇಲೆ ಬುಟ್ಟಿ ಇಟ್ಕೊಂಡವಳಲ್ಲ, ಏನು ತಗೊಂಡು ಹೋಯ್ತಿದ್ರಿ?
ಆ, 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 ಅದು ಆ, ಆ, ಗೌರಕ್ಕ, ಆ, ಏನೂ ಇಲ್ಲ. ಅದು ಆ, ಏನಂದರೆ ಇದು ಆ, ನಮ್ಮ ಹೊಲದಲ್ಲಿ ತರಕಾರಿ ಬೆಳೆದಿದ್ರು, ಅದನ್ನೇ ಅದನ್ನೇ ತಗೊಂಡು ಹೋಗ್ತಾ ಇದೀವಿ ಅಷ್ಟೇ. ತರಕಾರಿ ಒಂದು ಸ್ವಲ್ಪ ಸೊಪ್ಪು ಎಲ್ಲನೂ ಬೆಳೆದಿದ್ರಲ್ಲ, ಅದನ್ನೇ ತಗೊಂಡು ಹೋಗ್ತಾ ಇದೀವಿ ಕಣ್ಗೌರಕ್ಕ, ಅಷ್ಟೇ.
ಆ ತರಕಾರಿ ಬೆಳೆದಿದ್ರು ಅಲ್ಲ ಕಣಮ್ಮಿ, ನನಗೆ ಗೊತ್ತಿರಂಗೆ ನಿಮ್ಮ ಹೊಲದಲ್ಲಿ ತರಕಾರಿ ಎಲ್ಲ ಆಗಕ್ಕಿಲ್ಲ ಅಲ್ವೇನು ಸುಶೀಲಿ? ಆ ಅದ್ಯಾರು ತರಕಾರಿ ಬೆಳೆದಿದ್ಲೆ ನಿಮ್ಮ ಹೊಲದಲ್ಲಿ? ಹಾಂ, ಏನು ತಗೊಂಡು ಹೋಗ್ತಿದ್ದೀರಿ ನೀಟೇ ಹೇಳ್ರಿ. ಸುಮ್ ಸುಮ್ಮನೆ ಸುಳ್ಳು ಗಿಳ್ ಹೇಳಿ ಏನಾದ್ರು ತಗೊಂಡು ಹೋಗ್ತಿದ್ದೀರಿ ಏನ್ರಲ್ಲೇ? ಆ ಅಲ್ಲ, ನನ್ಗೆ ಯಾಕೋ ಅನುಮಾನ ಕಂಡ್ರಲೆ. ಹಾಂ, ಅದುವೇ ಅವರೆಕಾಯಿ ಗಿಡದ ಹತ್ರ ನಿಂತಿದ್ದೀರಿ, ಅವರೆಕಾಯಿ ಗಿಡಕ್ಕೆ ಏನಾದರೂ ಬಿಡಿಸ್ಕೊಂಡು ಹೋಗ್ತಿದ್ದೀರಿ ಕಳ್ತನದಿಂದವ? ತೋರಿಸ್ರಿ ಇಬ್ರುವೆ. ಹಾಂ, ಅತ್ತೆ ಸೊಸೆ ಯಾಕ್ರೆ ಹಿಂಗೆ ಕಂಟ್ರಾಗಿದ್ದೀರಿ ಅಲ್ಕಂಡ್ರೆ? ಹಾಂ, ತೋರಿಸ್ರಿ ಮೊದಲು ಏನು ತಗೊಂಡು ಹೋಗ್ತಿದ್ದೀರಿ ಅಂತವ.
ಥೂ, ಇವಳು ಬೇರೆ ಬೆಬ್ಬ ಅನ್ಬಿಟ್ಟು ಸಿಗಾಕ್ಸ್ಬಿಟ್ಲಲ್ಲ. ಆ ಸರಿಯಾಗಿ ಹೇಳ್ಬೇಕು ತಾನೇ ಈ ಹುಡುಗಿ. ಇವಳನ್ನ ಯಾಕಾದ್ರೂ ಕರ್ಕೊಬಂದು ಏನೋ ನಾನು ಹೊತ್ತಿಗೆ. ಆ ಬೆಬ್ಬೆ ಬೆ ಅನ್ಕೊಂಡು ಆ, ಆ, ಗೌರಕ್ಕ ತರಕಾರಿ ಅಂತಂದರೆ ಅವಳು ಗೊತ್ತಾಗಕ್ಕಿಲ್ವಾ? ಹ್ಮ್, ಈ ಹುಡುಗಿಗೂ ನಡಕ್ ತದಕ್ಬೇಕತ್ತ ಮನೆ ಕರ್ಕೊಂಡೋಗಿ. ಥೂ, ಇವಾಗ ಏನಪ್ಪ ಹೇಳೋದು ಇವಳಿಗೆ, ಸಿಗಾಕಬಿಟ್ವಲ್ಲಪ್ಪ. ಹ್ಞೂ ಆ ಆ, ಇಲ್ಲ ಗೌರಕ್ಕ, ಅವರೆಕಾಯಿ ಎಲ್ಲ ನಾವೆಲ್ಲ ಕೀಳಲ್ಲ ಗೌರಕ್ಕ. ಅದು ಏನಿಲ್ಲ, ಆ, ಹೇಳಿಲ್ವಾ ಆಗ್ಲೇ ತರಕಾರಿ ತಗೊಂಡು ಹೋಗ್ತಾ ಇದೀನಿ ಕಣ್ ಗೌರಕ್ಕ. ಅವರೆಕಾಯಿ ಯಾಕೆ ನಾವು ಕಿತ್ಕೊಂಡು ಹೋಗೋಣ? ಹಂಗೇನಾದ್ರು ಕಿತ್ಕೊಂಡು ಹೋಗಂಗಿದ್ರೆ ಆ, ರಂಗಜ್ಜಿಂಗೆ ಹೇಳೇ ಕಿತ್ಕೊಂಡು ಹೋಗ್ತೀವಿ. ಹಾಂ ಹ್ಞೂ ಬನ್ನಿ ಅತ್ತೆ, ಹೋಗೋಣ ಬಿರ್ನಿ, ಟೇ ಮಾತು ಬನ್ನಿ. ಅಯ್ಯೋ ಗೌರಕ್ಕ, ನೀನು ಒಳ್ಳೆ ಚಂದ ಹೇಳ್ದಲ್ಲ. ಅಲ್ಲ, ನಾವ್ಯಾಕೆ ಇಲ್ಲಿ ಬಂದು ಅವರೆಕಾಯಿ ಕಿತ್ಕೊಂಡು ಹೋಗೋಣ? ಈಗೇನು ಅವರೆಕಾಯಿ ರೇಟು ಕಮ್ಮಿ ಆಗೈತೆ ಕಣ್ ತಾಕೋ, ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಮೂರು ಕೆ ಜಿ ಎಲ್ಲ ಕೊಡ್ತಾವ್ರಿ. ಹಾಂ, ಪ್ಯಾಟೆನಾಗೆ ನನ್ನ ಮಗ ಹೋಗಿ ತಾಕ ಬರ್ತೇನೆ. ಅಯ್ಯ ಏನಿಲ್ಲ, ಒಂದಿಟ್ಟು ತರಕಾರಿ ಇತ್ತು ಅಲ್ಲೇ ನಮ್ಮ ಹೊಲದಲ್ಲೆಲ್ಲ, ಇವಳು ಗೊತ್ತಾಗಿಲ್ಲ ಹೇಳಕ್ಕೆ, ಪಕ್ಕದ ಹೊಲದಲ್ಲಿ ಇತ್ತು ತರಕಾರಿ, ಅದಕ್ಕೆ ಅಲ್ಲಿಂದವ ಬಿಡಿಸ್ಕೊಂಡು ಬಂದು. ಇವಳು ಗೊತ್ತಿಲ್ವಲ್ಲ ನಮ್ಮ ಹೊಲ ಯಾವ ಕಡೆಗೆ, ಆ, ಪಕ್ಕದ ಹೊಲ ಯಾವುದು ಅಂತ ಹೆಂಗೆ ಗೊತ್ತಿರ್ತದೆ ಪಾಪ ಹುಡುಗಿ. ಇವಾಗ ತಾನೇ ಬಂದಿತ್ತು ಹೊಲಕ್ಕೆ. ಇವತ್ತೇನಪ್ಪ ಎರಡನೇಕಿತ ಬರ್ತಾ ಇರೋದು ಮದುವೆ ಆದಾಗಿಂದವ, ಅದಕ್ಕೆ ಯಾ ಸರಿಯಾಗಿ ಗೊತ್ತಾಗಕ್ಕಿಲ್ಲ ಅವಳಿಗೆ. ಅದೇ ಆ, ಪಕ್ಕದ ಹೊಲದಲ್ಲಿ ಬೆಳೆದಿದ್ರು ರಾಮಣ್ಣವರು, ಆ ಅದನ್ನೇ ಕಿತ್ಕೊಂಡು ಹೋಯ್ತಾ ಇದೀವಿ ಕಣಕ್ಕ. ಬರೋಣೆ, ಆ ತಡ ಆಗೋಯ್ತದ ಕಣಕ್ಕ ನಮಗೆ, ಬತ್ತೀವಿನ್ನ.
ಅಲ್ಲ, ಇವ್ರು ಯಾಕೋ ಇಬ್ರುವೆ ಅತ್ತೆ ಸೊಸೆ ಅವ್ರೊಂದು ಮಾತು ಇವ್ರೊಂದು ಮಾತಾಡ್ತವ್ರಲ್ಲ, ಇವರು ಅಂದಾಜು ಅವರೆಕಾಯಿನೇ ಕಿತ್ ಕಿತ್ಕೊಂಡು ಹೋಗ್ತವ್ರು ಏನು? ಹಾಂ, ಕೇಳನ್ ಕೇಳನ್ ಸಿಗಾಕಂತಾರೆ. ಏ ಅಲ್ಲ ಕಣಮ್ಮಿ, ಅದು ಯಾವ ತರಕಾರಿ ಅಮ್ಮಿ? ನನಗೂ ಒಂದಿಟ್ಟು ತೋರಿಸಿಲ್ಲಿ ನೋಡೋಣ. ಹಾಂ, ಚೆನ್ನಾಗಿದ್ರೆ ನಾನೊಂದೆರಡು ತಗೊಂಡು ಹೋಗ್ತೀನಿ ಕೊಡಮ್ಮಿ. ಇಲ್ಲಿ ಮನೇಲಿ ಏನು ತರಕಾರಿ ಏನಿಲ್ಲ. ನನ್ನ ಸೊಸೆ ಬೇರೆ ಹೇಳ್ತಾ ಇದ್ಲು ಪಾಪ ತರಕಾರಿ ತಗೊಬರತ್ತೆ ಅಂತವ. ಆ, ಇಲ್ಲೇ ಒಂದು ಎರಡು ತಗೊಂಡೋದ್ರೆ ಅದೇ ಆಯ್ತದೆ ಸಾಂಬಾರ್ಗೆ. ಇನ್ನೇನು ನಾವು ಇರೋದೇ ಮೂರು ಮತ್ತೊಂದು ಜನ, ಒಂದು ಎರಡು ತರಕಾರಿ ಇದ್ದರೆ ಅದೇ ಸಂಜೆ ಗಂಟನೂ ಆಯ್ತದೆ. ತೋರ್ಸಮ್ಮಿ ಅದು ಏನು ತರಕಾರಿ ಅಂತವ. ಹಾಂ, ಒಂದು ಎರಡು ಹೆಚ್ಚಿಗೆ ಇದ್ರೆ ಕೊಡಮ್ಮಿ, ನನಗೂ ಬೇಕು.
ಅಯ್ಯೋ ಸಿಗಾಕಂಡ್ವಿ, ಇವಾಗ ಸಿಗಾಕಂಡ್ವಿ. ಹಾಂ, ಇನ್ನು ಬಿಡಲ್ಲ ಗೌರಕ್ಕ ನಮ್ಮನ್ನ. ಏನು ಹೇಳ್ತಾರೆ ಏನು ಅತ್ತೆ? ಇಲ್ಲ ಕಣಮ್ಮಿ, ನಾನೇನು ಜಾಸ್ತಿ ತಗೊಬಂದಿಲ್ಲ, ಸ್ವಲ್ಪನೇ ತಗೊಬಂದಿರೋದು. ಏ ನಡಿ, ಏ ನಡಿಯಮ್ಮಿ, ಹೋಗೋಣ ನಾವಿಬ್ರು. ಏ, ಹೋಯ್ತೀವಿ ಕಣಮ್ಮ ನಾವು. ನೀನು ಸುಮ್ಮನೆ ನಾವು ಕಿತ್ಕೊಂಬಂದಿರೋ ತರಕಾರಿ ಬೇರೆ ಕೇಳ್ತಾ ನಿಂತಿದ್ಯಲ್ಲಿ. ನಾವೇ ಸ್ವಲ್ಪ ಕಿತ್ಕೊಂಬಂದಿದ್ದೀವಿ ಸಾಂಬಾರ್ಗಾಗಷ್ಟು, ನೀನು ಬೇರೆ ಕೇಳ್ತಾ ಇದ್ದಿ.
ಅಲ್ಲ, ಅಷ್ಟು ದೊಡ್ಡ ಬುಟ್ಟಿ ಇಟ್ಕೊಂಡಿದ್ದೀರಿ, ಸಾಂಬಾರ್ಗಾಗಷ್ಟು ಮಾತ್ರ ತಂದಿದ್ದೀರಿ, ಸ್ವಲ್ಪ ಅಂತಿದ್ದೀರಲ್ಲ, ತೋರಿಸ್ರಿ ಇಲ್ಲಿ. ತತ್ತಾರ್ಲ ಇಬ್ರು ಏನು ಅತ್ತೆ ಸೊಸಿ ಇದೇನು ನಾಟಕ ಮಾಡ್ತಾ ಇದ್ದೀರಿ? ಆ ಅವರೆಕಾಯಿಯ ಕಿತ್ಕೊಂಡು ಹೋಯ್ತಾ ಇದ್ದೀರೋ ಏನೋ ನೀವಿಬ್ರುವೆ? ಯಾಕೋ ನನಗೆ ಸಂಶಯ ಕಣವ. ಇಳ್ಸ್ ಮೊದಲು ನೋಡ್ತೀನಿ ಅದು ಏನೈತೆ ಅಂತ. ಇಳ್ಸು ಕೆಳಗೆ. ಲೇ ಪಾಪ, ಇಳಿಸ್ಲೆ ಕೆಳಗೆ, ಅದೇನೋ ಅಂತ ನೋಡ್ತೀನಿ.
ಇನ್ನು ಮುಗೀತು ನಮ್ಮ ಕತೆ. ಇವು ಅತ್ತೆಯಿಂದವ ನಾನು ಬೈಸ್ಕೋಬೇಕು. ಉತ್ತು ಏನು ಕರ್ಮ ಮಾಡಿದ್ನು ಇವತ್ತು, ಯಾವ ಕಡೆ ಕೆದ್ದಿದ್ನು ಏನೋ. ಆ, ಅದು ಗೌರಕ್ಕ, ಆ, ಏನಂದರೆ ತರಕಾರಿ ಕಣ್ ಗೌರಕ್ಕ, ಯಾಕಕ್ಕ ಈಗ ಎತ್ತಿದಿನ ಮೇಲಕ್ಕೆ ಇಳ್ಸಕ್ಕೆ ಆಗಕ್ಕಿಲ್ಲ ಕಣಕ್ಕ.
ನೀನು ಹಿಂಗೆಲ್ಲ ನಾಟಕ ಮಾಡಬೇಡ, ನಿಮ್ಮ ಅತ್ತೆ ಜೊತೆ ಸೇರ್ಕೊಂಡು ಇಳ್ಸಿಲ್ ಕೆಳಗೆ ನೋಡ್ತೀನಿ ಅದೇನೋ ಅಂತವ. ಆಮೇಲೆ ನಾನೇ ಇಟ್ಕೊಡ್ತೀನಿ ಮೇಲಕ್ಕೆ, ಇಳ್ಸು ಕೆಳಗೆ.
ಅಯ್ಯೋ ಸಿಗಾಕಂಡೆ ಬಿಟ್ವಲ್ಲಪ್ಪ.
ಅಯ್ಯೋ ರಾಮ್ ರಾಮ್ ವೇ, ಏನ್ರಲ್ಲ ಇದು? ಏನು ಆಟ ಆಡಿದ್ದೀರಾ ಇಬ್ರು ಅತ್ತೆ ಸೊಸೆ? ಆ ಈಟೊಂದು ಅವರೆಕಾಯಿ ಕಿತ್ಕೊಂಡು ಹೋಗ್ತಿದ್ದೀರಲ್ರಲ್ಲೇ ನಮ್ದ್ರಲ್ಲಿ. ಆ ನಾನು ಬಂದಿರಲಿಲ್ಲ ಅಂದ್ರೆ ಲೂಟಿನೇ ಮಾಡ್ಬಿಟ್ಟಿರೇನೋ ಇಬ್ರುವೆ. ಅದಕ್ಕೆ ನಾಟಕ ಆಡ್ಕೊಂಡು ಇಬ್ರುವೆ ತರಕಾರಿ ತಗೊಂಡೋಗ್ತೀನಿ ತರಕಾರಿ ತಗೊಂಡೋಗ್ತೀನಿ ಅಂತ ಅಂತಿದ್ದೀರಾ ಇಬ್ರುವೆ. ಆ ನಾನು ಈ ಏಟ್ ಕೆರೆ ನೀರು ಕುಡ್ದಳು, ಆ ನನ್ನಂತಲ್ಲಿ ಯಾ ಮಾಡ್ಸಕ್ಕೆ ಬರ್ತೀರಲ್ರಲ್ಲ ನೀವು? ಆ ಇದೇನ್ರ ಇದು? ಆ ಏನೇ ಇದು ಸುಶೀಲಾ?
ಏನಿಲ್ಲ ಕಣಮ್ಮಿ, ಅದು ಏನಂದ್ರೆ ನನ್ನ ಸೊಸೆನೇ ಮಾಡಿದ್ದು, ನಾನಲ್ಲ. ನಾನು ಕಿತ್ಕೋಬೇಡ ಅಂತ ಒಂದೇ, ಅವಳೇ ಕೇಳಲಿಲ್ಲ, ಕಿತ್ಕೊಂಬಿಟ್ಲು. ನಾನುವೇ ಎಷ್ಟಂತ ಹೇಳೋಣ, ಹುಡುಕ್ ಪುಡ್ಡಿ ಗೊತ್ತಾಗಕ್ಕಿಲ್ಲ ಮಕ್ಳಿಗೆ, ಏನು ಮಾಡೋದು ಹೇಳು. ಆ ಅತ್ತೆ ಚೆನ್ನಾಗೈತೆ ಸುಮ್ಮನೆ ಅತ್ತೆ ಕಿತ್ಕೊಳ್ಳೋಣ ಅಂತವ ಕಿತ್ಕೊಂಡೆ ಬಿಟ್ಲು ನೋಡು. ಅದಕ್ಕೆ ಇನ್ನು ನಿನಗೆ ಗೊತ್ತಾದ್ರೆ ಸುಮ್ಮ ಬೈತೀಯ ಅಂತವ ಹಂಗ ಅಂದೆ ಕಣಮ್ಮಿ. ಏನು ಜಾಸ್ತಿ ಇಲ್ಲ, ಒಂದು ಒಂದುವರೆ ಕೆ ಜಿ ಕಿತ್ಕೊಂಡಿದ್ದೀವಿ ಅಷ್ಟೇ. ಅದು ಯಾಕೆ ಹಂಗೆ ಆಡಿ ತಗೋ, ದುಡ್ಡು ಕೊಟ್ಟು ಹೋಯ್ತೀನಿ ನೂರು ರೂಪಾಯಿ. ಹಾಂ, ಎರಡು ಕೆ ಜಿ ಮೂರು ಕೆ ಜಿ ಬತ್ತೈತೆ ನೂರು ರೂಪಾಯಿಗೆ. ಅದೇನದು ಹಿಂಗಾಡ್ತೀವಳೆ ಚಿನ್ನದಂಗೆ. ಆ ಇವತ್ತೇನು ನನ್ನ ಮೇಲೆ ಪ್ಲೇಟ್ ಚೇಂಜ್ ಮಾಡ್ತವ್ರಲ್ಲಪ್ಪ. ಅಯ್ಯೋ ಗೌರಕ್ಕ, ನಾನು ಕಿತ್ಕೊಂಡಿಲ್ಲ ಕಣ್ ಗೌರಕ್ಕ, ಇವ್ ಅತ್ತೆನೇ ಮಾಡಿದ್ದು. ನಾನು ಸುಮ್ಮನೆ ಹೋಯ್ತಾ ಇದ್ದೆ, ನನಗೆ ಇವೆಲ್ಲ ಎಲ್ಲಿ ಗೊತ್ತೈತದಕ್ಕ? ಆ ಬುಟ್ಟಿನೂ ಜೊತೆಗೆ ತಗೊಬಂದವ್ರ ಅತ್ತೆ. ಆ ಏನಂದ್ರು ಗೊತ್ತಾ, ಒಂದು ನಾಲ್ಕಾಯಿ ಕಿತ್ಕೊಂಡು ಹೋಗೋಣ, ಚೆನ್ನಾಗಿ ಕಾಣಿಸ್ತೈತೆ, ಬಲ್ತಿರೋ ಕಿತ್ಕೋ, ಇಷ್ಕಿತ್ ಬೆಲೆ ಮಾಡೋಣ ಅಂತವ ಕೀಲ್ಸ್ಕಂಟು ಕಣ್ ಗೌರಕ್ಕ. ಇವಾಗ ನೋಡಿ ನನ್ನ ಮೇಲೆ ಹೇಳ್ತೈತೆ, ನಾನಲ್ಲ ಕಣಕ್ಕ, ನಾನಲ್ಲ. ಆಮೇಲೆ ನೀವು ನನ್ನ ಮನೆಯವ್ರಿಗೆ ಹೋಗಿ ಹೇಳಿ ಅವ್ರು ಬಂದು ಬೈತಾರೆ ಕಣಕ್ಕ, ನಾನಲ್ಲ ಕಣಕ್ಕ ಕಿತ್ತಿದ್ದು, ಅತ್ತೆನೇ ಕಿತ್ತಿದ್ದು, ಕೇಳ್ರಿ ಬೇಕಿದ್ರೆ. ನನಗೆ ಗೊತ್ತಾಗತ್ತೇನಕ್ಕ, ನೀನೇ ಹೇಳು, ನೀನೇ ಯೋಚನೆ ಮಾಡು. ಹಾಂ, ನನಗಿವೆಲ್ಲವ ಗೊತ್ತಾಯ್ತದ ಕಿತ್ಕೊಂಡು ಹೋಗ್ಬೇಕು ಅಂತವ. ನಾನು ಹೇಳ್ದೆ ಕಣಕ್ಕ, ಹಿಂಗೆಲ್ಲ ಕಳ್ತನ ಮಾಡಬಾರ್ದು, ಮಾನ ಮರ್ಯಾದೆ ಹೋಯ್ತದೆ ಅಂತ ಅಂದ್ರೆ ಅತ್ತೆ ಯಾರು ಬರೋಕಿಲ್ಲ, ರಂಗಜ್ಜ ಊಟಕ್ಕೆ ಹೋಗಿರ್ತದೆ ಇಷ್ಟೊತ್ತಿಗೆ ಅಂತ ಎಲ್ಲ ಅಂದ್ರು. ನನಗೆ ಗೊತ್ತಿಲ್ಲ ಕಣಕ್ಕ, ಸುಳ್ಳು ಹೇಳ್ತೈತೆ ನೋಡಿ ಇವಾಗ ಅತ್ತೆ ಎಲ್ಲವ. ಇವಳು ಯಾವ ಸೀಮೆ ಸೊಸೆ ಇವಳು, ನನ್ನ ಸಿಗಾಕ್ಸ್ತಾಳಲ್ಲ ಇವಳು. ಅಯ್ಯೋ
ನಂಗೆ ಗೊತ್ತು ಕಣ್ ಬಿಡಮ್ಮ, ನಂಗೆ ಗೊತ್ತು ನೀನೇನು ಮಾಡೋಕ್ಕಿರಲ್ಲ ಅಂತವಾ, ನಂಗೆ ಗೊತ್ತು. ಇವಳು ಇದ್ದಾಳಲ್ಲ ಇವಳು ಸುಶೀಲಿ, ಇವಳ್ದು ಯಾವಾಗಿಂದನೂ ಇದೇ ಚಟ ಇವಳ್ದು, ಬರೀ ಕಳ್ತನ ಮಾಡೋದೇ ಚಟ. ಅಷ್ಟೊಂದು ಕೊಳಿತಾ ಬಿದ್ದೈತೆ ಮನೇಲಿ. ಆ ಇನ್ನೊಬ್ರು ಮನೇಲಿ ಕಳ್ತನ ಮಾಡ್ಕೊಂಡು ತಿಂತೀಯಲ್ಲ ಸುಶೀಲಿ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವೇನೆ? ನಿನಗೆ ಒಂದಿನ ಊರ್ ಪಂಚಾಯತಿ ಕರಿಬೇಕು ನಿನಗೆ, ಆವಾಗಲೇ ಬುದ್ಧಿ ಬರೋದು ನಿನಗೆ. ಇಲ್ಲ ಅಂದ್ರೆ ನೀನು ನಿನ್ಸಕ್ಕಿಲ್ಲ ಇದೆಲ್ಲವ. ಅದೇನು ಚಟನು ಏನೋ ನಿನಗೆ ಒಳ್ಳೆ ಥೋ. ಅಲ್ಲ, ನೂರು ರೂಪಾಯಿಗೆ ಮೂರು ನಾಲ್ಕು ಕೆ ಜಿ ಕೊಡ್ತಾರೆ. ಇಲ್ಲ ಆಯ್ತು ಬಿಡವ, ನಿನಗೆ ನಮ್ಮ ಹೊಲದ್ದೇ ತಿನ್ನಬೇಕು ಅಂತ ಆಸೆ ಇದ್ದಿದ್ರೆ ರಂಗಜ್ಜ ಬಂದಮೇಲೆ ನೂರು ರೂಪಾಯಿ ಕೊಟ್ಟು ಕಿತ್ಕೊಂಡು ಹೋಗಿದ್ರೆ ಬೇಡ ಅಂದಿರೋದು ರಂಗಜ್ಜ. ಆ ಹಿಂಗೆ ಕಳ್ತನದಲ್ಲಿ ಬಂದು ನೀನು ಕಿತ್ಕೊಂಡು ಹೋಗೋಂಥದ್ದು ಏನಿತ್ತು ನಿನಗೆ? ಅದು ಬುಟ್ಟಿ ತುಂಬ ಕಿತ್ಕೊಂಡು ಹೋಗ್ತಿದ್ಯಲ್ಲ, ಮಾನ ಮರ್ಯಾದೆ ಇಲ್ದಿರೋಳು. ಆ ಏನೋ ಒಂದು ಅರ್ಧ ಕೆ ಜಿನೋ ಏನು ಮುಕ್ಕಾಲು ಕೆ ಜಿನೋ ಕಿತ್ಕೊಂಡು ಹೋಗೋದು ನೋಡಿದ್ದೀನಿ. ಆ ಹಿಂಗೆ ಬುಟ್ಟಿ ತುಂಬ ನಾಲ್ಕೈದು ಕೆ ಜಿ ತುಂಬ್ಕೊಂಡು ಆ ಒಂದು ಕೆ ಜಿ ಐತೆ ಕಣಮ್ಮಿ ಅಷ್ಟೇ ಅಂತ ಬೇರೆ ನಾಟಕ ಮಾಡ್ತೀಯ ನೀನು. ಅಯ್ಯೋ ಅದೇನು ಹೆಂಗ್ಸೋ ಏನೋ ಕಣಮ್ಮಿ ನೀನು. ಆ ನೀನು ಬರೀ ಇಂಥ ಕೆಟ್ಟ ಬುದ್ಧಿ ಕಲ್ತಿರೋದಕ್ಕೆ. ಏ ಥೂ, ಎಲ್ಲರೂ ನೀನು ಉಗ್ಯೋದು ಅದಕ್ಕೆ. ಆ ಸುಶೀಲಿ ಮನೇಲಿ ಬರೀ ಕಳ್ತನ ಕಳ್ತನ ಅಂತ ಯಾಕೆ ಉಗ್ಯೋದು ಇದಕ್ಕೆ ಅಲ್ಲ. ಚಿಂದಂತ ಮಗ ಅಷ್ಟು ಚೆನ್ನಾಗಿ ತಂದು ಹಾಕ್ತಾನೆ. ಆ ಇನ್ನೂ ನಿನಗೆ ಆಸೆ ತಪ್ಪಲಿಲ್ಲ ನೋಡು. ಆ ಪಾಪ ಹುಡುಗಿ ಮೇಲೆ ತಾಕ್ತಿಯಲ್ಲೇ ಎಲ್ಲವ ಮಾಡಿದ್ ಮಾಡಿ ನೀನು.
ಏ ಏನು ಹಿಂಗೆ ಬಾಯಿಗೆ ಬಂದಂಗಲ್ಲ ಮಾತಾಡ್ತೀಯಲ್ಲ ನನ್ನ ಹತ್ರವ? ಹಾಂ, ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಬೇಕು ನೀನು. ನಾನೇನು ಕಳ್ಳಿ ಅಲ್ಲ, ಹೇಳ್ತಾ ಇಲ್ವ ಇಲ್ಲಿ? ನಾನು ರಂಗಜ್ಜಿನ ಏನು ಅಂತವ ನೋಡಿದೆ, ರಂಗಜ್ಜ ಕಾಣ್ಲಿಲ್ವಲ್ಲ, ಅದಕ್ಕೆ ತ ಕಿತ್ಕೊಂಡು ಹೋಗೋಣ, ಸಂಜೆಗೆ ಹೋಗಿ ಒಂದು ನೂರು ರೂಪಾಯಿ ಮನೆ ತಾವು ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಅಷ್ಟೊತ್ತಿಗೆ ನೀನು ಬಂದವ ಅಷ್ಟೇ. ಏನು ನಾವೇನು ಕಳ್ತನ ಮಾಡಬೇಕು ಅಂತ ಬಂದಿಲ್ಲ ಕಣಮ್ಮಿ. ಹಾಂ, ಕಳ್ತನ ಮಾಡಬೇಕು ಅಂತಂದಿದ್ರೆ ಯಾಕೆ ಬುಟ್ಟಿ ಎತ್ಕೊ ಬರುವೆ ನಾನು? ಹಾಂ, ಕವರ್ ಗಿವರ್ ತಂದು ಎಲ್ಲರೂ ಸಿಗಿಸ್ಕೊಂಡು ಸರ್ಕಲ್ ಹೋಗಿರುವಿ. ಹಾಂ, ಬುಟ್ಟಿ ಎತ್ಕೊ ಬಂದು ಹಾಂ ನಿನ್ನ ಹತ್ರ ಸಿಗಕ್ಕಣ ಅಂತದ್ದು ಏನಿತ್ತು ನನಗೆ? ಹಾಂ, ನಾನು ರಂಗಜ್ಜಿಗೆ ದುಡ್ಡು ಕೊಟ್ಟು ಹೋಗೋಣ ಅಂತಲೇ ಬಂದಿದ್ದು. ಆಮೇಲೆ ರಂಗಜ್ಜ ಕಾಣಿಸ್ಲಿಲ್ವಲ್ಲ, ಅದಕ್ಕೆ ಇನ್ನೇನು ಮಾಡೋದು, ಕಿತ್ಕೊಂಡು ಹೋಗೋಣ ಅತ್ತಿಗೆ, ಆಮೇಲೆ ಬಂದು ನೋಡ್ಕೊಳ್ಳೋಣ ಅಂತ ಕಿತ್ಕೊಂತಿದ್ದೆ ಕಣಮ್ಮಿ. ಅದಕ್ಕೆ ಒಳ್ಳೆ ಏನು ಹಿಂಗೆ ಆಡ್ತೀಯಲ್ಲ ಒಳ್ಳೆ, ಹಾಂ ಏನು ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ನಾನೇನು ಕಳ್ಳಿ ಅಲ್ಲ ಕಣ, ಹೋಗಮ್ಮಿ.
ಅಯ್ಯೋ ನಿನ್ಗದೇನು ಹೇಳ್ತಾರಲ್ಲಮ್ಮ ಗಾದೆಯ, ಜಟ್ಟಿ ಕೆಳಗೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತವ. ಹಂಗೆ ನೀನು ಕಳ್ತನ ಮಾಡಿ ಸಿಗಾಕಂಡ್ರುವೆ ಕಳ್ಳಿ ಅಲ್ಲ ಅಂತ ಅಂತ್ಯಾ. ನಿನಗೆ ಹೇಳೇನು ಪ್ರಯೋಜನ? ನನಗೆ ಸಾಕಾಗೈತತ್ತ ಹೇಳಿ ಹೇಳಿ. ಒಂದು ಕಿತ್ತ ಕೋಳಿ ಕದ್ದು ಸಿಗಾಕಂಡೆ, ಇವಾಗ ಇದನ್ನ ಕದ್ದು ಸಿಗಾಕೊಂಡಿದ್ಯಾ, ಮುಂದಿನ ಕಿತ್ತ ಏನಾದರೂ ಸಿಗಾಕೋ ನೀನು. ಆ ನಾನು ಪಂಚಾಯ್ತಿ ಕರೆಯೋದೆಯಾ, ಆ ಗೌಡ್ರಿಗೆ ಹೇಳಿ ಪಂಚಾಯ್ತಿ ಕರೆಸ್ತೀನಿ, ಅದು ಏನು ಮಾಡ್ತೀಯ ಮಾಡ್ಕೋ ಅವಾಗ ನೀನು. ಹಾಂ ಹೋಗಮ್ಮ, ನಿಮ್ಮ ಅತ್ತೆನ ಕರ್ಕೊಂಡು ಹೋಗು ಸುಮ್ಮನೆ. ನನ್ನ ಮುಂದೆ ನಿಂತಿದ್ರೆ ಸುಮ್ಮನೆ ಕೋಪ ನನಗೆ ತಲೆ ಎತ್ತು ನೆತ್ತಿಗೇರ್ಬಿಡುತ್ತೆ. ಆಮೇಲೆ ನಾನು ಏನೇನು ಬೈದ್ಬಿಡ್ತೀನಿ ಏನೋ. ಇಲ್ಲೇ ಅವರೆಕಾಯಿ ಬಿಟ್ಟು ಹೋಯ್ತಾ ಇರಿ ಅತ್ತೆ ಸೊಸೆ ಇಬ್ರುವೆ.
ಅತ್ತೆ ಬನ್ನಿ ಅತ್ತೆ ಹೋಗೋಣ, ಯಾಕೆ ಇನ್ನು ಬೈಸ್ಕೊಂಡು ಇಲ್ಲೇ ನಿಂತಿದ್ದೀರಾ? ಅಯ್ಯ ಇವಳ್ದೇನು ಚಿನ್ನದವ್ರೆ ಕಯ್ಯ. ಅಯ್ಯೋ ಮಾಡಿ ಕಳಮ್ಮಿ, ನಿನಗೆ ಬೇಕಾದ್ರೆ ನಾನು ಹೋಗಿ ಪಟ್ಟಣದಾಗ ನೂರು ರೂಪಾಯಿ ಕೊಟ್ಟು ಮೂರು ಕೆ ಜಿ ತಗೊಬತ್ತೀನಿ. ಅಯ್ಯಯ್ಯ ಏನು ಚಿನ್ನದಾರ್ದಂಗೆ ಆಡ್ತಾಳೆ ಹಂಗೆ. ಅಯ್ಯ ಹೋಗಮ್ಮಿ, ನಡಿಯಮ್ಮಿ ಹೋಗೋಣ ನಾವು ಮನೆಗೆ. ಇವಳ್ದೇನು ಚಿನ್ನದವ್ರೆ ಕಾಯಿ ಆಡ್ದಂಗೆ ಆಡ್ತಾಳೆ. ನಡಿಯಮ್ಮಿ, ನೀನೇನು ನನ್ನ ಮುಖ ನೋಡ್ಕೊಂಡು ನಿಂತಿದ್ದು ಇಲ್ಲಯ್ಯ.
ಅಯ್ಯೋ ನನ್ಗೆ ಯಾಕತ್ತೆ ಬೈತೀರಾ? ನಿಮ್ದೊಳೆ ಕತೆ ಐತಲ್ಲ, ಬನ್ನಿ ಹೋಗೋಣ. ವೀಕ್ಷಕರೇ ನೋಡಿದ್ರಲ್ಲ ನಮ್ಮ ಸುಶೀಲಮ್ಮ ಹೆಂಗೆ ಕದಿಯಕ್ಕೆ ಬಂದು ನನ್ನ ಕೈಲಿ ಸಿಗಾಕಂಡ್ಲು ಅಂತ. ನಾನೊಂಥರ ಇನ್ವೆಸ್ಟಿಗೇಷನ್ ಆಫೀಸರ್ ಇದ್ದಂಗೆ ವೀಕ್ಷಕರೇ, ಹಂಗೆಲ್ಲ ಯಾರಿಗೂ ನಮ್ಮ ಮನೆಯಿಂದ ಕಳ್ತನ ಮಾಡ್ಕೊಂಡು ಹೋಗಕ್ಕೆ ಬಿಡಲ್ಲ. ಹಾಗೆ ವೀಕ್ಷಕರೇ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಕ್ಕಿದ್ದೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಬಾಯ್ ಬಾಯ್.